Hi friends, welcome back to my channel Sneha Anil Kannada vlogs YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಒಂದು ಸಣ್ಣದಾಗಿ mini vlog ಮಾಡ್ತಾಯಿದ್ದೀನಿ. ಸೊ ಮಾಡೋಕ್ಕೆ ಫ್ರೀ ಇದ್ದಿರಲ್ಲ, ಆದರೂ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ನನ್ನ ಮಗ ಇವತ್ತು ಅಂಡೆ ಒಳಗಡೆ ಆಟ ಆಡ್ತಾವನೆ, ನೋಡಿ ಬೇಕಾರೆ ನೀವು. ಇವತ್ತು ಹುಳ ಹಣ್ಣಾಗಿದೆ. ಸೊ ರೇಷ್ಮೆಹುಳು ನಿಮಗೆಲ್ಲ ಗೊತ್ತಿರುತ್ತೆ, ಹಣ್ಣಾಗಿದೆ. ಸೊ ಅದನ್ನೆಲ್ಲನೂ ಎತ್ತಿ ಚಂದ್ರಿಕೆಗೆ ಬಿಡೋಣ ಅಂದ್ಬಿಟ್ಟು ಹೋಗಿದ್ದು. ಆವಾಗ ನನ್ನ ಮಗ ಜಾಸ್ತಿ ಗಲಾಟೆ ಮಾಡ್ತಾಯಿದ್ದ ಅಂದ್ಬಿಟ್ಟು ಅಂಡೆಗೆ ಬಿಟ್ಟು ಆಟ ಆಡಿಸ್ತಾಯಿದ್ರು. ಅಂಡೆ ಖಾಲಿ ಇದೆ. ಸೊ ಅಲ್ಲಿರೋದು ಮನೆ ಇರ್ಬೋದು ಒಂದು ಕುಟುಂಬ. ಸೊ ಆದರೆ ನಾವು ಹುಳ ಮಡಿಕೊಂಡಿದ್ದೀವಿ. ಇದೆಲ್ಲ ಹುಳಣ್ಣಾಗಿತ್ತು. ಚಂದ್ರಿಕೆಗಳು ಅದು ಬಿಟ್ಟು ಬಿಸಿಲಿಗೆ ಮುಖ ಮಾಡಿ ಸ್ವಲ್ಪ ಅವು ಮಣೆ ಹಿಡಿಬೇಕು, ಅದಕ್ಕೋಸ್ಕರ ಅದು ಬಿಸಿಲಲ್ಲಿ ನಿಲ್ಲಿಸಿದ್ದು. ಸೊ ನಾವು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು, ಸೊ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಆದರೂ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ಇವೆಲ್ಲ ನನ್ನ ಪರ್ಸಲಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೆ, ಯಾಕಂದರೆ ಇವು ನೆನ್ನೆಯವು ಇದು. ಸೊ ಇವಾಗ ನೀವು ನೋಡ್ತಿದ್ರಲ್ಲ, ಇದು ಮೊನ್ನೆ ಆಗಿರೋದು. ಇದು ಬಂದು ಹುಳ ಸ್ವಲ್ಪ ಅದು ಒಂದು ಮೇಜದಲ್ಲಿ ಅಂದರೆ ಒಂದು ಬಾಕ್ಸಲ್ಲಿ ಇಕ್ಕಿದ್ದು, ಉಳ್ದೆಲ್ಲ ಅದಾಗಿತ್ತು ಆಲ್ರೆಡಿ. ಸೊ ಅದಾಗೋದಕ್ಕೆ ಒಂದು 3 ಓ ಕ್ಲಾಕ್ ಆಗಿತ್ತು. ಸೊ ಇದು ನಮಗೆ ಜಾಗ ಇಲ್ವಲ್ಲ, ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ, ರೂಮಲ್ಲೇ ನೆಲದಲ್ಲಿ ಸ್ವಲ್ಪ ಎರಡು ಬಾಕ್ಸ್ ಥರ ಮಾಡಿಕೊಂಡು ಹಾಕ್ಕೊಂಡಿದ್ದೀವಿ. ನೀವು ನೋಡ್ಬೋದು ಮಾತ್ರ ರೈತರಿಗೆ ತುಂಬ ಕಷ್ಟ ಇದೆ.
ಹಾಕೋ. ನೇಣು ಹಾಕೋದಿ.
ಸೊ ನೀವು ಇವಾಗ ಗೋಡೆ ಮೇಲೆ ನೋಡ್ತಾ ಇದ್ದೀರಲ್ಲ, ಅವು ನೋಡಿ ಚಂದ್ರಿಕೆಗೆ ಹಾಕಿದ್ದೀವಿ.
ಎಲ್ಲಿಗೆ? ಇಲ್ಲಿ ಕಟ್ಟಿ. ನೇಣು ಹಾಕೋದೆ ಕೊಡ್ರಿ.
ಸೊ ಅವು ಗೋಡೆ ಮೇಲೆ ಹೋಗಿ ಗೂಡು ಕಟ್ಟಿವೆ. ಇದು ಸಂಜೆ ಒಂದು 5 ಗಂಟೆ ಆಗಿತ್ತು, ಮಳೆ ಉದುರೋ ಟೈಮ್. ಬಟ್ ಇವು ಈಚೆ ಒಂದು 7 ಓ ಕ್ಲಾಕ್ ಗಂಟನೇ ಯಾಕಂದ್ರೆ ಇರಬೇಕು, ಯಾಕಂದರೆ ಇಲ್ಲ ಅಂದರೆ ಉಚ್ಚೆಗೂಡು ಅಂತ ಗೊತ್ತಾ, ಒಂಥರ ಆಕಳಿಗೂಡು ಅಂತ ಕರೀತಾರೆ, ಅವಾಗ ಹೋಗುತ್ತೆ. ಅವನ್ನ ತಗೊಳ್ಳೋ ಸಾವಿರ ಕಡಿಮೆ ತಗೊಳ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ರೈತ್ರದ್ದಿದೆ. ಅದಾದಮೇಲೆ ಮಳೆ ನಿಂತೋದ್ಮೇಲೆ, ಮಳೆ ಬರ್ತೈತಲ್ಲ ಅವೆಲ್ಲ ಎತ್ತು ಮಡಗ್ಬಿಟ್ಟು, ಮಳೆ ಬಂದ ನಿಂತೋದ್ಮೇಲೆ ಈ ಕಡೆಗೆ ಈಚೆ ಕಡೆ ಸ್ವಲ್ಪ ಮಡಗ್ಬಿಟ್ಟು ನಾವು ತೋಟದ ಹತ್ರ ಬಂದು, ಸೊ ನಾವು ಇವಾಗ ಹುಳಿ ಮನೆ ಐತಲ್ಲ, ಅಲ್ಲಿಂದ ಒಂದು 10 ಹೆಜ್ಜೆ 20 ಹೆಜ್ಜೆ ಇಕ್ಕಿದ್ರೆ ನಮ್ಮ ತೋಟ ಸಿಗುತ್ತೆ. ಸೊ ತೋಟದ ಹತ್ರ ತಾಳು ಸೊಪ್ಪು ಅಂದರೆ ಈ ಸೊಪ್ಪನ್ನ ಕೂದಿರ್ತೀವಲ್ಲ, ಕೆಳಗಡೆ ಎಲೆಗಳಿರ್ತಾವಲ್ಲ, ಅವೆಲ್ಲನೂ ನಮ್ಮ ಅತ್ತೆ ಬಿಡಿಸ್ತಾಯಿದ್ರು. ಸೊ ನಮ್ಮ ಅತ್ತೆ ಅಂತ ಅನ್ನಲ್ಲ, ನಮ್ಮಮ್ಮ ಅಂತ ಅಂತೀನಿ ನಾನು. ಅದೆಲ್ಲ ಬಿಡಿಸ್ತಾಯಿದ್ರು. ಸೊ ನಾನು ನನ್ನ ಮಗನ ಎತ್ಕೊಂಡು ಸೊ ಅಲ್ಗಾರ ಹೋಗಿದ್ದು ಬರುವ ಅಂದ್ಬಿಟ್ಟು ಹೊರಟು. ಇಲ್ಲಿ ನೋಡಿ ನಮ್ಮ ಚಿಕ್ಕ ಐಕ್ಳುಗಳು ಕುಸ್ತಿ ಆಡ್ತಾವೆ. ನಮ್ಮ ಮೂಗ ಭಾರಿ ತುಟ, ಅವ್ನಿಗೆ ಮಾತು ಬರ್ತಾಯಿದ್ರು ತುಂಟ ಅಂದರೆ ತುಂಟ. ಇವಾಗ ನೋಡ್ತಾ ಇದ್ರಲ್ಲ, ನಮ್ಮ ಎಮ್ಮೆ 3 ತಿಂಗಳು ಫಲವಂತೆ. ನಂಗಂತೂ ಸಖತ್ ಖುಷಿ ಆಯಿತು. ಫಲ ನಿಲ್ವಲ್ಲ, ಫಲ ನಿಲ್ವಂತ ತುಂಬ ಅಂದ್ಕೊಳ್ತಾ ಇದ್ದೆ. ಹೆಂಗೋ ಖುಷಿ ಆಯಿತು. ನಾನು ಊರಲ್ಲಿ ಇಲ್ವಲ್ಲ, ಕೆ ಬೆಳ್ಳೂರಲ್ಲಿ ಇದ್ನಲ್ಲ, ಸೊ ಅದಕ್ಕೆ ಗೊತ್ತಿರಲಿಲ್ಲ. ಹಂಗಾದ್ಮೇಲೆ ಖುಷಿ ಆಯಿತು. ಇದು ನೆಕ್ಸ್ಟ್ ಡೇ ಕ್ಲಿಪ್ಪು. ಸೊ ಅಂದರೆ ಕಸಗಳೆಲ್ಲ ಹುಳ ಎಲ್ಲ ಆದಾಗಿತ್ತಲ್ಲ, ಸೊ ಒಂದೆರಡು ಚಂದ್ರಿಕೆ ಇದ್ದು ಅಷ್ಟೇ, ಅವೆಲ್ಲನೂ ಆದಾಕ್ಬಿಟ್ಟು ಕಸಗಳು ಸುರಿಯುವಾಗ ಕಸ ಎಲ್ಲ ಸುರಿದ್ಬಿಟ್ಟು, ಅಂದರೆ ಹುಳು ಇಕ್ಕೆ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಸುರಿದ್ಬಿಟ್ಟು ನನ್ನ ಮಗ ಅಳ್ತಾ ಇದ್ದ ಅಂದ್ಬಿಟ್ಟು ಅವ್ನು ಎತ್ಕೊಳಕ್ಕೆ ಬಂದೆ. ಆವಾಗ ತೆಗ್ದಿರೋ ಒಂದು ಸಣ್ಣ ಕ್ಲಿಪ್ಪಿಂಗ್ಸು, ಬಟ್ ತೆಗಿಯೋಕ್ಕಾಗಿಲ್ಲ, ಟೈಮ್ ಇರಲಿಲ್ಲ. ಆದರೂ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಸೊ ನನ್ನ ವೀಡಿಯೋಗಳು ಯಾರಿಗಾರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಇದು ಹಳ್ಳಿ ಜೀವನ, ನನ್ನ ಲೈಫ್ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ನಾವು ತುಂಬಾ ಅಂದರೆ ಕಷ್ಟಪಡ್ತಾ ಇದ್ದೀನಿ. ನಾನು ಯಾವ ಥರ ಕಂಟೆಂಟ್ ಕೊಡಬೇಕು ಅಂತ ಗೊತ್ತಾಯ್ತಿಲ್ಲ. ಸೊ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತೇಳಿದ್ರೆ ಆಲ್ಮೋಸ್ಟ್ ನಾನು ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ.
ಏಯ್.
ಹಾಗೆ ಏನಾರ ವಿಡಿಯೋದಲ್ಲಿ ತಪ್ಪಿದರೆ ಕ್ಷಮಿಸಿ. ಕೀಪ್ ವಾಚಿಂಗ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.